ನಮಸ್ಕಾರ ಸ್ನೇಹಿತರೆ, ಗಾಯತ್ರಿ ಹಾಬೀಸ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ನಮ್ಮ ಹಳ್ಳಿಗಳಲ್ಲಿ ಹಲಸಿನ ಹಣ್ಣಿನ ಸೀಸನ್ನಲ್ಲಿ ಹಲಸಿನ ಹಣ್ಣು ಕಡುಬನ್ನು ಮನೆಗೆ ಯಾರಾದರೂ ನೆಂಟರು ಬಂದರೆ ಮಾಡೋದು ಜಾಸ್ತಿ. ಯಾಕೆಂದರೆ ತುಂಬ ಇಷ್ಟಪಡ್ತಾರೆ ಎಲ್ಲರೂ ಅಂತೇಳಿ. ಅದರಲ್ಲೂ ಈ ಮಳೆಗಾಲದಲ್ಲಿ ತುಂಬಾ ಟೇಸ್ಟಿಯಾಗಿರುತ್ತೆ ಹಲಸಿನ ಹಣ್ಣಿನ ಕಡುಬು. ಅದ್ರ ಜೊತೆಗೆ ತುಪ್ಪ, ಹೊರಗಡೆ ಒಳ್ಳೆ ಮಳೆ ಬರ್ತಾ ಇರಬೇಕು, ಸಖತ್ತಾಗಿರುತ್ತೆ. ಅತ್ತೆ ಇವತ್ತು ತುಂಬ ಸುಲಭವಾಗಿ ಹಲಸಿನ ಹಣ್ಣಿನ ಕಡುಬನ್ನು ಯಾವ ರೀತಿ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದಾರೆ. ಅದನ್ನು ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಹಲಸಿನ ಹಣ್ಣಿನ ಕಡುಬು ಮಾಡೋದಕ್ಕೆ ನೋಡಿ, ಈ ರೀತಿ ಹಲಸಿನ ಹಣ್ಣಾದರೆ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ನಾವು ಚಕ್ಕೆ ಹಲಸಿನ ಹಣ್ಣು ಅಂತ ಹೇಳ್ತೀವಿ, ಇನ್ನೊಂದಕ್ಕೆ ಬೊಕ್ಕೆ ಹಣ್ಣು ಅಂತ ಹೇಳ್ತೀವಿ. ಅದನ್ನ ಕಟ್ ಮಾಡಿ ತಿನ್ನುವಂಥದ್ದು, ಇದು ಈ ಥರ ಬಿರಿಯುವಂಥದ್ದು. ಇದರಲ್ಲಿ ರಸ ರಸ ಜಾಸ್ತಿ ಇರುತ್ತೆ. ಇವಾಗ ಈ ಸೊಳೆ ಎಲ್ಲ ತೆಕ್ಕೊಂಡಿದ್ದಾಗಿದೆ. ಒಂದು ಮಿಕ್ಸಿ ಜಾರ್ ತೊಗೊಂಬಿಟ್ಟು ಅದರಲ್ಲಿ ಈ ತೊಳೆಗಳನ್ನೆಲ್ಲ ಹಾಕ್ಕೊಂಬಿಟ್ಟು ಒಂದು ಸರಿ ನುಣ್ಣಗೆ ಇದನ್ನು ರುಬ್ಕೊಳ್ಳೋಣ. ನೀವು ಅದನ್ನ ಜರಡಿ ಹಿಡ್ಕೊಂಡು ತೆಕ್ಕೋಬೋದು, ರಸನ ಚೆನ್ನಾಗಿ ಕೈಯಲ್ಲಿ ತಿಕ್ಕಿ ತಿಕ್ಕಿ ತೆಕ್ಕೋಬೋದು. ಇಲ್ಲ ಈ ರೀತಿ ಮಿಕ್ಸರಲ್ಲಿ ರುಬ್ಕೊಳ್ಳಿ. ಮತ್ತು ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿಯಾಗಿ ರುಬ್ಕೋಬೇಕು. ಅದನ್ನು ತುಂಬ ಗಟ್ಟಿ ಇರಬಾರ್ದು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದಾರೆ.
ಒಂದು ಚಮಚ ಉಪ್ಪು ಸಾಕು.
ನಂತರ ಬೆಲ್ಲ, ನಿಮ್ಮ ಸಿಹಿಗನುಗುಣವಾಗಿ ಬೆಲ್ಲ ಹಾಕ್ಕೊಳ್ಳಿ.
ಫುಲ್ ಒಂದು ಹುಟ್ಟು ಸಾಕೋಗೈತ್ರಿ.
ಕೆಲವರಿಗೆ ತುಂಬ ಸಿಹಿ ಅಂದರೆ ಇಷ್ಟ ಆಗಲ್ಲ ಅಂಥವ್ರು ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳಿ.
ಹಾಂ, ಅದು ಸೀಮೆ ಗುಳ. ಹ್ಞೂ,
ಸಿಹಿ ಇಷ್ಟ ಆಗೋರು ಸ್ವಲ್ಪ ಜಾಸ್ತಿನೇ ಬೆಲ್ಲ ಹಾಕ್ಕೊಳ್ಳಿ. ಹಲಸಿನ ಹಣ್ಣೆ ಸಿಹಿ ಇರುತ್ತೆ, ತುಂಬ ಜಾಸ್ತಿ ಏನು ಬೇಕಾಗಲ್ಲ. ಒಂದು ಸೌಟಷ್ಟು ಬೆಲ್ಲವನ್ನು ಹಾಕಿದ್ದಾರೆ ಅತ್ತೆ. ಇಲ್ಲಿ ಒಂದೂವರೆ ಲೋಟದಷ್ಟು ಅಕ್ಕಿ ಕಡಿಯನ್ನು ತಗೊಂಡಿದ್ದಾರೆ. ಇದನ್ನು ಈ ರೀತಿ ಕ್ಲೀನಾಗಿ ತೊಳ್ಕೊಳ್ತಾ ಇದ್ದಾರೆ.
ಹೆಸರು ಮಾತ್ರ ಗೊತ್ತು.
ನಾವು ಒಂದು ರೌಂಡ್ ಮಿಕ್ಸರಲ್ಲಿ ಮಿಕ್ಸ್.
ಹಾಂ, ಮಿಕ್ಸಲ್ಲಿ ತಿರ್ಸಿ.
ಎಷ್ಟು ಎಣ್ಣೆ? ಒಂದು ಚಮಚದಷ್ಟ
ಹ್ಞೂ, ಒಂದು ಚಮಚ ಅಷ್ಟು ಎಣ್ಣೆ ಹಾಕು.
ತೆಂಗಿನ ಎಣ್ಣೆ,
ಹಾಂ, ತೆಂಗಿನ ಎಣ್ಣೆ.
ಸ್ವಲ್ಪ ಏಲಕ್ಕಿ ಹುಡಿ. ಈ ಹಲಸಿನ ಹಣ್ಣಿನ ಪೇಸ್ಟ್ ಇರುತ್ತಲ್ಲ, ಇದಕ್ಕೆ ನಾವು ಹಲಸಿನ ಹಣ್ಣಿನ ಗುಳ ಅಂತ ಹೇಳ್ತೀವಿ. ಇದಕ್ಕೆ ಏಲಕ್ಕಿ, ಬೆಲ್ಲ, ಉಪ್ಪು ಎಲ್ಲ ಹಾಕ್ಕೊಂಡಿದ್ದಾಗಿದೆ. ಹಾಗೆ ಒಂದು ಚಮಚದಷ್ಟು ತೆಂಗಿನೆಣ್ಣೆ. ಈಗ ಇದಕ್ಕೆ ಕ್ಲೀನಾಗಿ ತೊಳ್ಕೊಂಡಂಥ ಅಕ್ಕಿ ನುಚ್ಚನ್ನು ಸೇರಿಸ್ಕೋಬೇಕು. ಅಕ್ಕಿ ಕಡಿ ಅಂತಲೂ ಹೇಳ್ತಾರೆ, ಅಕ್ಕಿ ನುಚ್ಚು ಅಂತಲೂ ಹೇಳ್ತಾರೆ. ಇದು ಅಕ್ಕಿಯನ್ನು ಎರಡು ಮಾಡ್ಕೊಂಡಿದ್ದು ಅಷ್ಟೇ, ರವೆ ಅಲ್ಲ ಇದು. ಇದನ್ನ ಚೆನ್ನಾಗಿ ಈ ರೀತಿ ಈಗ ಮಿಕ್ಸ್ ಮಾಡ್ಕೋಬೇಕು. ಬೇಕಂದರೆ ನೋಡ್ಕೋತಾ ನೋಡ್ಕೋತಾ ಹಾಕ್ಕೊಳ್ಳಿ, ಒಂದೇ ಸರಿಗೆ ಅಕ್ಕಿ ನುಚ್ಚನ್ನು ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ. ಹದ ನೋಡಿ ತುಂಬ ತೆಳು ಆಗಿಬಿಡ್ತು ಅನ್ಸಿದ್ರೆ ಮತ್ತೆ ಹಾಕ್ಕೊಳ್ಳಿ. ಯಾಕೆಂದರೆ ಇದಕ್ಕೆ ಸ್ವಲ್ಪ ಜಾಸ್ತಿನೇ ಹಲಸಿನ ಹಣ್ಣಿನ ಗುಳ ಬೇಕಾಗತ್ತೆ. ಇದು ದೊಡ್ಡ ದೊಡ್ಡ ಕಡಿಯಾಗಿರುತ್ತಲ್ಲ ಅಕ್ಕಿದು, ಅದಕ್ಕೋಸ್ಕರ. ರವೆ ಥರ ಇರಲ್ವಲ್ಲ, ರವೆ ಆದರೆ ಬೇಗ ಬೆಂದುಬಿಡುತ್ತೆ. ಇದು ಬೇಯೋದಕ್ಕೆ ಸ್ವಲ್ಪ ಜಾಸ್ತಿ ಟೈಮ್ ತಗೊಳುತ್ತೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಎಲ್ಲವೂ ಕೂಡ ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಕಾಯಿಸೋದಿಲ್ಲ, ಏನಿಲ್ಲ, ಆರಾಮಾಗಿ ತುಂಬ ಸುಲಭವಾಗಿ ಮಾಡಿಬಿಡ್ಬೋದು. ಇಪ್ಪತ್ತು ನಿಮಿಷದಲ್ಲಿ ರೆಡಿ ಮಾಡ್ಕೊಬಿಡ್ಬೋದು. ಸ್ವಲ್ಪ ಬೆಲ್ಲನ ಸೇರಿಸ್ತಾ ಇದ್ದಾರೆ. ಬೆಲ್ಲ ಸ್ವಲ್ಪ ಸಿಹಿ ಕಡಿಮೆ ಅನಿಸ್ತು ಅಂತೇಳಿ ಬೆಲ್ಲನ ಸೇರಿಸ್ಕೊಂಡ್ರು. ಇವಾಗ ಮತ್ತೆ ಸ್ವಲ್ಪ ಇದಕ್ಕೆ ಅಕ್ಕಿ ನುಚ್ಚನ್ನು ಸೇರಿಸ್ಕೋಬೇಕು. ಯಾಕೆಂದರೆ ಸ್ವಲ್ಪ ಇದು ತೆಳುವಾಯಿತು, ಇನ್ನೊಂದು ಸ್ವಲ್ಪ ಅಕ್ಕಿ ನುಚ್ಚು ಹಿಡಿಯತ್ತೆ ಇದಕ್ಕೆ. ನೋಡ್ಕೋತಾ ನೋಡ್ಕೋತಾ ಈ ರೀತಿ ಕಲಿಸ್ಕೊಳ್ಳಿ. ನೋಡಿ, ಇವಾಗ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ಬೆಲ್ಲ ಎಲ್ಲ ಸರಿಯಾಗಿ ಮಿಕ್ಸ್ ಆಗಬೇಕು ಇದಕ್ಕೆ. ಆ ರೀತಿ ಚೆನ್ನಾಗಿ ಇದನ್ನು ಕೈಯಲ್ಲಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಅಕ್ಕಿ ನುಚ್ಚಾಗೋದ್ರಿಂದ ಸ್ವಲ್ಪ ತೆಳ್ಳಗಿರಲ್ಲ ಬೇಯೋದಕ್ಕೆ
ಹ್ಞೂ ಇಷ್ಟೇ. ಹಾಂ, ಇಲ್ಲದ್ರೆ ಬೇಯ್ತಿಲ್ಲ ಅದು ಅಕ್ಕಿ ನುಚ್ಚು.
ಹ್ಞೂ ದೋಸೆ ಹಿಟ್ಟಿಗಿಂತ ಸ್ವಲ್ಪ ತೆಳ್ಳಗಿರ.
ಹ್ಞೂ.
ಈಗ ಇಡ್ಲಿ ಅಟ್ಟಲ್ಲಿ ನೀರು ಹಾಕಿಬಿಟ್ಟು ಕುದಿಸೋದಕ್ಕೆ ಇಟ್ಕೊಂಡಿದ್ದಾರೆ. ಹಾಗೆ ಈ ಕಡೆಯಲ್ಲಿ ಲೋಟಗಳಿಗೆಲ್ಲ ಎಣ್ಣೆ ಸವರ್ಕೊಳ್ತಾ ಇದ್ದಾರೆ. ಇದನ್ನು ನೀವು ಬಾಳೆ ಎಲೆಯಲ್ಲಿಯೂ ಹಾಕ್ಬೋದು. ಬೇಗ ಬೇಯಬೇಕು ಅಂತಂದರೆ ಈ ರೀತಿ ಕಪ್ಪು ತಟ್ಟೆಗಳಲ್ಲಿ ಹಾಕ್ಕೋಬೋದು. ಬಾಳೆ ಎಲೆ ಕೊಟ್ಟೆ ಮಾಡಿ ಹಾಕಿದ್ರೆ ಬೇಯೋದಕ್ಕೆ ಸ್ವಲ್ಪ ಜಾಸ್ತಿ ಟೈಮ್ ತಗೊಳುತ್ತೆ. ನಮಗೀಗ ಬೇಗ ಬೇಯಬೇಕಿತ್ತು, ಅದಕ್ಕೆ ಈ ರೀತಿ ಲೋಟಗಳಲ್ಲೇ ಬೇಯಿಸ್ಕೊಂಡಿರುವಂಥದ್ದು. ಇಲ್ಲ ಇಡ್ಲಿ ಮಾಡ್ತೀವಲ್ಲ, ಆ ಇಡ್ಲಿ ಸ್ಟ್ಯಾಂಡಲ್ಲೂ ಮಾಡ್ಕೋಬೋದು. ನೋಡಿ, ರೆಡಿ ಆಯಿತು. ಇಪ್ಪತ್ತು ನಿಮಿಷಕ್ಕೆ ಬೆಂದುಬಿಟ್ಟಿದೆ. ನೋಡಿ ಎಷ್ಟು ಸಖತ್ತಾಗಿದೆ ಹಲಸಿನ ಹಣ್ಣಿನ ಕಡುಬು. ಕಡುಬನ್ನು ಕೈಯಲ್ಲಿ ನುರ್ಕೊಂಬಿಟ್ರೆ ಒಳ್ಳೆ ಉದುರು ಉದುರಾಗಿರುತ್ತೆ. ಇದನ್ನು ತುಪ್ಪದ ಜೊತೆಗೆ ತಿಂದರೆ ಸಖತ್ತಾಗಿರುತ್ತೆ. ನೀವು ಕೂಡ ಮನೆಯಲ್ಲಿ ಅತ್ತೆ ಮಾಡ್ತಾರೇ ಅಕ್ಕಿ ನುಚ್ಚನ್ನು ಬಳಸಿಬಿಟ್ಟು ಹಲಸಿನ ಹಣ್ಣಿನ ಕಡುಬು ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ, ಸಖತ್ತಾಗಿ ಉದುರು ಉದುರಾಗಿ ಬರುತ್ತೆ, ಒಳ್ಳೆ ರುಚಿಯಾಗಿರುತ್ತೆ. ತಿಂದವರು ಕೂಡ ತುಂಬಾ ಇಷ್ಟಪಡ್ತಾರೆ. ಇವತ್ತಿನ ಈ ಹಲಸಿನ ಹಣ್ಣಿನ ಕಡುಬು ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹೇಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ರೆಸಿಪಿ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.